ಅಭಿನವ ವೆಂಕಟೇಶ್ ಮಹಾರಾಜ್. ಯಾಕಂದ್ರೆ ಹಿಂದ್ಗಡೆ ಜನ ಕಾಣ್ತಾ ಇಲ್ಲ, ಕುಳಿತುಕೊಳ್ಬೇಕು. ಸ್ಥಳಾವಕಾಶ ಇದೆ, ಸಾಕಷ್ಟು ಪ್ಲಾಟ್ಫಾರ್ಮ್ ಇದೆ ಹಿಂದ್ಗಡೆ, ಅಲ್ಲಿ ಕುಳಿತುಕೊಳ್ಬೇಕು ನಿಂತಂತವ್ರು.
ಹಚ್ಚಬೇಕು ಮಾನವ ಮಾನವ. ದೀಪದಿಂದ ದೀಪವ ಹಚ್ಚಬೇಕು ಮಾನವ ಪ್ರೀತಿಯಿಂದ.
ಬಹಳ ಅದ್ಭುತಪೂರ್ವ ಇರ್ತಕ್ಕಂಥ ಕಾರ್ಯಕ್ರಮ ಇದು. ನಿನ್ನೆ ನೋಡ್ಬೇಕು, ಉತ್ತರ ಕರ್ನಾಟಕದೊಳಗ ಎಲ್ಲಾ ಪಾಲ್ಕಿ ಬಂದು ಇದರ ಭೇಟಿ ಆಗೋ ಕಾರ್ಯಕ್ರಮ ಯೂಟ್ಯೂಬ್ ದೊಳಗ ನೋಡ್ರ ಎಲ್ಲೆಲ್ಲಾ ಬರಲ್ಲ ತಮಗೆಲ್ಲರಿಗೂ ಗೊತ್ತಿರ್ಬೇಕು ಬಂಧುಗಳೇ. ಇದು ಸಾಮಾನ್ಯ ತಗದಲ್ಲ. ಮಾನ್ ಮಾನ್ ಅದಕ್ಕೆ ಬರೀತಾರ, ಮರಣ ಬಂದರೆ ಸಿಟ್ಟಿಲ್ಲ, ಮಾನ ಮಾನ ತಿಳಿದವರಿಗೆ ಯಾರಿಗೂ ಬಿಟ್ಟಿಲ್ಲ, ಮಾನವರು ಇವರೇನು ಗಟ್ಟಿ ಅಲ್ಲ. ಪರಮ ಪೂಜ್ಯ ಮುತ್ತೇಶ್ವರ ಅಪ್ಪಾಜಿ ಅವರು ಭಂಡಾರ ಹಿಡಿದವ್ರು ಯಾರು? ನಿಮ್ಮನ್ನೆಲ್ಲರನ್ನು ಕುರಿತು ನಾಲ್ಕ ಹಿತನುಡಿಗಳನ್ನು, ಅಮೃತದ ನುಡಿಗಳು ನಾವು ನೀವೆಲ್ಲ ಕೇಳುದದ. ಇದು ಯಾಕಂತ ಕೇ- ಜೋರಾದ ಚಪ್ಪಾಳೆ ತಟ್ಟಿ. ಶ್ರೀ ಮುತ್ತೇಶ್ವರ ಮಹಾರಾಜ ಕೀ ಜೈ. ಶ್ರೀ ಅರಣ್ಯ ಸಿದ್ದೇಶ್ವರ ಮಹಾರಾಜ ಕೀ ಜೈ. ಶ್ರೀ ಮಲಕಾರ ಸಿದ್ದೇಶ್ವರ ಮಹಾರಾಜ ಕೀ ಜೈ. ವಿಶೇಷವಾಗಿ ಬಹಳ ಅದ್ಭುತಪೂರ್ವವಾಗಿರ್ತಕ್ಕಂಥ ಬಹಳ.
ಎಲ್ಲಪ್ಪ ಸ್ವಾಮಿ ಅವರ ಒಂದು ತುಲಾಭಾರ ಮಾಡಿದಾರ. ಅವರಿಗೂ ಕೂಡ ಅಡವಿ ಸಿದ್ದೇಶ್ವರನ ಮುತ್ತೇಶ್ವರನ ಕೃಪೆ ಯಾವತ್ತೂ ಇರಲಿ ಅಂತ ಪ್ರಾರ್ಥನೆ ಮಾಡಿ ಅವರಿಗೆ ತುಂಬು ಹೃದಯದ ಅಭಿನಂದನೆಯ ಮುಖಾಂತರವಾಗಿ ಇವತ್ತ ಇದೆಲ್ಲ ನೆರವೇರಿತು. ನಾವೆಲ್ಲರೂ ಕೂಡ ಆ ಎಲ್ಲ ಆಗಮಿಸಿರುವಂತಹ ಪಲ್ಲಕ್ಕಿಗಳ ದರ್ಶನದ ಮುಖಾಂತರ ಮಹಾಪ್ರಸಾದವನ್ನ ಸೇವಿಸುವಂತಹ ಶುಭ ಸಂದರ್ಭ. ತುಲಾಭಾರ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ಆ ಒಂದು ಮಹತ್ ಆ?